ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ್ಲಿಗಿ ಪಟ್ಟಣದ ಪ್ರಮುಖ ಅಂಬೇಡ್ಕರ್ ವೃತ್ತದಿಂದ ಸಂಡೂರು ಕಡೆಗೆ ಹೋಗುವ ರಸ್ತೆ ಕಾಮಗಾರಿ ಕೆಲಸಗಳನ್ನು ವೀಕ್ಷಿಸಿದರು. ಮಾನ್ಯ ಶಾಸಕರು ಮಾತನಾಡಿ, ಅಧಿಕಾರಿಗಳು ಅಭಿವೃದ್ಧಿ ವಿಚಾರದಲ್ಲಿ ಸಮನ್ವಯತೆಯಿಂದ ಕೆಲಸ ಮಾಡಬೇಕು ಎಂದು ಸೂಚಿಸಿದರು. ಸರ್ಕಾರದಿಂದ ಈಗಾಗಲೇ ಇಲ್ಲಿನ ಕಾಮಗಾರಿಗಳಿಗೆ ಅನುಮೋದನೆ ಸಿಕ್ಕಿದ್ದು ಹಲವು ದಿನಗಳು ಕಳೆದಿವೆ, ಇನ್ನು ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಪ್ರಾರಂಭವಾಗಿಲ್ಲ ಯಾಕೆ ಎಂದು ಅಧಿಕಾರಿಗಳನ್ನ ಪ್ರಶ್ನಿಸಿದರು. ಪಿಡಬ್ಲ್ಯೂಡಿ ಇಲಾಖೆ, ಎಡಬ್ಲ್ಯೂ ನಾಗನಗೌಡ ಅರಣ್ಯ ಇಲಾಖೆ, ಕೆಬಿ ಇಲಾಖೆ, ಎಡಬ್ಲ್ಯೂ ಇಂಜಿನಿಯರ್ ಅರಣ್ಯ ಇಲಾಖೆಯ ಸಂದೀಪ್ ನಾಯಕ್ ಅಧಿಕಾರಿಗಳ ನೇತೃತ್ವದಲ್ಲಿ ಜಾಗತೀಕರಣ ಹಾಗೂ ನಗರೀಕರಣ ಪ್ರಭಾವದಿಂದ ದಿನೇ ದಿನೇ ಹಳ್ಳಿಗಳು ಮತ್ತು ಪಟ್ಟಣದ ನಡುವೆ ಕೊಂಡುಕೊಳ್ಳುವುದರ ಜನಸಂಖ್ಯೆ ಹೆಚ್ಚುತ್ತಿರುವುದರಿಂದ ನಮ್ಮಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಕೂಡಲೇ ಗುಣಮಟ್ಟದಲ್ಲಿ ಸಂಡೂರು ರಸ್ತೆ ಅಗಲೀಕರಣ ಮಾಡಿ ಅಭಿವೃದ್ಧಿಪಡಿಸಬೇಕು ಎಂದು ಹೇಳಿದರು. ಅದರ ಜೊತೆಗೆ ಹೊಸಪೇಟೆ ರಸ್ತೆಯನ್ನ ಪರಿಶೀಲಿಸಿ ವಿದ್ಯುತ್ ಕಂಬಗಳನ್ನು ಸ್ಥಳಾಂತರಿಸಲು ಸೂಚಿಸಿದರು. ರಸ್ತೆಯ ಅಕ್ಕಪಕ್ಕದಲ್ಲಿ ವೈಜ್ಞಾನಿಕವಾಗಿ ಜನರಿಗೆ ತೊಂದರೆಯಾಗದಂತೆ ಚರಂಡಿ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಎಂದರು. ರಸ್ತೆ ಬದಿಯ ಜನರ ಅಹವಾಲು ಆಲಿಸಿದ ಶಾಸಕರು ಗುಣಮಟ್ಟದಲ್ಲಿ ಪಾದಚಾರಿಯ ರಸ್ತೆಯನ್ನ ಮಾಡಿಕೊಡುತ್ತೇವೆ ಎಂದರು. ಹೊಸಪೇಟೆ ರಸ್ತೆಯಲ್ಲಿ ಬರುವ ಬಾಲಕಿಯರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಕುಂದುಕೊರತೆಗಳನ್ನ ಆಲಿಸಿದರು. ಹೊಸದಾಗಿ ನಿರ್ಮಿಸುತ್ತಿರುವ ಕಟ್ಟಡಗಳನ್ನು ಪರಿಶೀಲನೆ ಮಾಡಿದರು. ಸಂಡೂರು ರಸ್ತೆಯಲ್ಲಿ ಬರುವ ಹೊಸದಾಗಿ ನಿರ್ಮಿಸಿದ ಗುಳೆ ಲಕ್ಕಮ್ಮನ ದೇವಸ್ಥಾನಕ್ಕೆ ಹೋಗುವ ಸಿಸಿ ರಸ್ತೆಯನ್ನ ಪರಿಶೀಲಿಸಿದರು. ಮಾನ್ಯ ತಹಶೀಲ್ದಾರರಾದ ಕುಮಾರಿ ನೇತ್ರಾವತಿ, ಇಇಇ ದೇವದಾಸ್, ಎಇಇ ನಾಗನಗೌಡ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ದಾದಾಪೀರ್, ಎಇಇ ಜೆಸ್ಕಾಂ ಕೂಡ್ಲಿಗಿ ಏಕಾಂತ್ ರೆಡ್ಡಿ, ಉಪ ಅರಣ್ಯ ಅಧಿಕಾರಿಗಳು ಶ್ರೀ ಸಂದೀಪ್ ನಾಯಕ್, ಕೆಬಿ ಗೋವಿಂದಪ್ಪ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲ್ಲಿ ಶಿವಪ್ಪ ನಾಯಕ್, ಸ್ಥಾಯಿ ಸಮಿತಿಯ ಸದಸ್ಯರಾದ ಸೈಯದ್ ಶಕೂರ್ ಬಾಯಿ, ಮುಖಂಡರಾದ ಉದಯ್ ಜನ್ನು, ಎಸ್ ಸುರೇಶ್, ಗುಪ್ಪಾಲ ಬಸವರಾಜ್, ಡಾಣಿ ರಾಘವೇಂದ್ರ, ಇಇಒ ಬಸಣ್ಣ, ಜಿಲಾನ್, ರೈತ ಮುಖಂಡ ಡಿ ಮಹೇಶ್, ಸಾರ್ವಜನಿಕರು, ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿ Meenakere Hombale Thippeswamy, B S B news, Kudligi.